ಕೊ ಕೊ ಕೊ.
ಅಮ್ಮ ತಾಯಿ ನನ್ನವ್ವ, ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ, ಎಲ್ಲರಿಗೂ ಒಳ್ಳೇದಾಗಲಿ ನಮ್ಮಮ್ಮ. ಓಂ ನಮಃ ಶಿವಾಯ. ಬಾಚನ್ಕೆ ಎಲ್ಲೋದು? ಗಂಗಾ ಗಂಗಾ, ಬಾಚನ್ಕೆ ಎಲ್ಲೆಲ್ಲ ಎಲ್ಲಿದಾವ ಇವು? ಮ್ಯಾಲ್ ಮ್ಯಾಲ್ ತಲೆ ಬಚ್ಕೋತೀನಿ ನಿಂದ್ರವ. ಎಲ್ಲೈತೇನೋ ಈ ಬಾಚನ್ಕೆ, ಒಂದೊಂದು ಸಿಗತ್ತಿಲ್ಲ. ನೋಡು, ಹುಡ್ಕೊಡ್ ಬಾ ಸ್ವಲ್ಪ. ಹ್ಞೂ ಬಂದೆ ರೀ ಅತ್ತೆ, ಬಾಕ್ಸಿಗೆ ರೊಟ್ಟಿ ಪಲ್ಯ ಹಾಕೊಳತ್ತೀನಿ ರೀ. ಆಯ್ತಾಯ್ತು, ಆರಾಮಾಗಿ ಹಾಕೋ ನಿನ್ನ, ನಾನು ನೋಡ್ಕೋತೀನಿ. ಇಲ್ಲ ಎಲ್ಲ ಇರಬೇಕು, ಬೇಕಾದಾಗ ಜಲ್ದಿ ಕೈಯಾಗ ಸಿಗಲ್ಲ ಅವು. ಹ್ಞೂ ಇಲ್ಲೇ ಎಲ್ಲ ಇಟ್ಟಿದ್ನಿ. ಹ್ಞೂ ಆಯ್ತಾಯ್ತು ಬಿಡು, ಸಿಕ್ತು ಬಿಡು ಗಂಗಾ. ನಾನು ತಲೆ ಬಚ್ಕೋತಾ ಇರ್ತೀನಿ, ಎಲ್ಲ ತುಂಬ್ಕೊಂಡು ಬಾ. ಗಡ ಗಡ ಒಂದು ಸ್ವಲ್ಪ ಹೋಗಿ ಬಂದೆ. ಇವತ್ತು ಎಷ್ಟೊತ್ತಾದ್ರೆ ಯಾಕಾಗಲಿ ಅಲಸಂದಿ ಕಾಯಿ ಬಡಿಬೇಕು ಅವನ್ನು. ನಾಳೆಯಿಂದ ಮತ್ತೆ ಆಗಲ್ಲವ, ಭತ್ತ ಕೊಯ್ಯೋಕೆ ಹೋಗ್ಬೇಕು. ಮತ್ತು ಇದರ ಕಡೆ ಜಲ್ದಿ ಕೈ ಹತ್ತಲ್ಲ. ಇವತ್ತು ಸ ಸರೋಜ ಸುಶೀಲ ಎಲ್ಲರಿಗೂ ಹೇಳಿ ಬರ್ಬೇಕು, ನಾಳೆ ಬರ್ರಿ ಅಂತ. ಮತ್ತು ಅವ್ರವ್ರ ಹೊಲಕ್ಕೆ ಹೋದ್ರೆ ಕೈಗೆ ಸಿಗಲ್ಲ ಅವರು. ಹೋಗಿ ಹೇಳಿ ಬರ್ತೀನಿ ಅಂದ್ರೆ ಇವತ್ತು ರಾತ್ರಿಗೆ ಹೋಗಿ ಈ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ಇವತ್ತು. ಗಂಗಾ ಆಯ್ತಾ ನಿಂದ? ಆದ್ರೆ ಜಲ್ದಿ ಬಾ ಹೋಗೋಣ, ಮತ್ತು ಬಿಸಿಲಾಗ್ತೈತೆ, ಜಲ್ದಿ ಒಂದು ಸ್ವಲ್ಪ ಹೋಗಿ ಬರೋಣ. ಬಂದಾದ್ಮೇಲೆ ಮತ್ತೆ ಭಾಳ ಕೆಲಸ ಇದಾವವ, ಬಾ ಬಾ. ಹ್ಞೂ ಆಯ್ತು ರೀ ಅತ್ತೆ, ಬಂದೆ ರೀ. ಒಂದು ನಾಲ್ಕು ಪಾತ್ರೆ ಇದಾವೆ, ದಬ್ಬಕ್ಕೆ ಬರ್ತೀನಿ ಅಂದ್ರೆ. ಅಷ್ಟ್ರ ಮಟ್ಟ ತಲೆ ಬಚ್ಕೋರಿ ನೀವು, ಬರ್ತೀನಿ ನಾನು. ಆಯ್ತು ಬಾ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ. ಇದೇನಿದೆ ಅತ್ತೆ ಸೊಸೆ ಇಬ್ರು ಎಲ್ಲ ಹೊರಟಂಗಿದಾರೆ ಇಬ್ರು ಅಂತ ಅನ್ಕೊಳತ್ತೀರಿ. ಹೌದ್ರಿ, ನಮ್ಮ ಹೊಲ ಕಡೆಗೆ ಹೋಗತ್ತೀರಿ. ಅಂದ್ರೆ ಹೊಲಕ್ಕೆ ಹೋಗತ್ತಿಲ್ಲ, ಅಲ್ಲೇ ನಮ್ಮ ಹೊಲದಾಗ ಗುಡಿಸ್ಲಾಗ ಒಂದು ಅಜ್ಜಿ ಐತಲ್ರಿ, ಆ ಅಜ್ಜಿನ ಭೇಟಿ ಆಗಕ್ಕೆ ಹೋಗತ್ತೀರಿ ನಾನು ಗಂಗಾ. ಯಾಕಂದ್ರೆ ನಮ್ಮ ಗಂಗಾ ಆ ಅಜ್ಜಿಗೆ ನೋಡಿರ್ಲಿಲ್ಲ. ಪಾಪ ಭೇಟಿ ಆಗಕ್ಕೆ ಹೋಗೋಣ ಹೋಗೋಣ ಅಂತ ಮೊನ್ನೆಯಿಂದ ಕೇಳತ್ತಿದ್ಲು. ಅದಕ್ಕೆ ಇವತ್ತು ಕರ್ಕೊಂಡು ಹೋಗೋರಟೆ ನೋಡ್ರಿ. ಪಾಪ ಒಂದೇ ಇರ್ತೈತೆ, ನನ್ನ ಮಗಳ ಥರ ಕಾಣ್ತೈತ್ರಿ. ಏನು ಬಿಟ್ಟು ಉಣ್ಣಕ್ಕಾಗಲ್ರಿ. ಮಟನ್ ಸಾರು, ಮೀನು ಸಾರು, ರೊಟ್ಟಿ ಏನಾದರೂ ಮಾಡಿದ್ರೆ ಹೊಲಕ್ಕೆ ಹೋಗ್ಬೇಕಾದ್ರೆ ಒಂದು ಡಬ್ಬ್ಯಾಗ ಹಾಕೊಂಡು ತೊಗೊಂಡು ಹೋಗಿ ಕೊಟ್ಟು ಹೋಗ್ತೀನಿ ರೀ. ಅದಕ್ಕೆ ಇವಾಗ ಹೋಗತ್ತೀವಿ. ಒಂದು ನಾಲ್ಕು ಹೆಚ್ಚಿಗೆನ ರೊಟ್ಟಿ ಮಾಡಂತ ಹೇಳಿದ್ನಿ ರೀ ನಾನು. ಗಂಗಾ ಬಾ ಹೋಗೋಣ ಜಲ್ದಿ. ಆಯ್ತು ರೀ ಫ್ರೆಂಡ್ಸ್, ಗಡ ಗಡ ತಲೆ ಬಚ್ಕೊಂಡು ಹೋಗ್ತೀವಿ ನಾವು, ಬರ್ರಿ ಹೋಗೋಣ. ಅತ್ತೆ ನಡ್ರಿ ಹೋಗೋಣ. ಹ್ಞೂ ಬಾ ಬಾ, ಟೈಮ್ ಆಗ್ಬಿಡ್ತು. ತಲೆ ಬಚ್ಕೊಂಡೇ ಇಲ್ಲ? ಬೆಳಗ್ಗೆ ಸ್ನಾನ ಮಾಡಿ ಬಚ್ಕೊಂಡಿದ್ರೆ ಮತ್ತೇನು ಬಾಚಿಲ್ಲ. ಇರಲಿ ನಡ್ರಿ, ಮತ್ತೆ ಗಾಳಿಗೆ ಹಂಗಾಗ್ತಾವ. ಬೆಳಗ್ಗೆ ಬಚ್ಕೊಂಡಿದ್ದೆ, ಅದಕ್ಕೆ ಹಂಗಾಗಿದ್ದಾವೆ ಕೂದಲು. ಬಚ್ಕೋ ಗಂಗಾ, ಒಂದು ಐದು ನಿಮಿಷ ಬಿಟ್ಟು ಹೋಗೋಣ. ತಲೆ ಬಚ್ಕೋತಾ ಇರು, ಹೋಗು ಓದ್ತಿರ್ತೀನಿ. ಇರ್ಲಿ ನಡ್ರಿ, ಈಗ ಮತ್ತೆ ಬೀಗ ತೆಗೆದು ತಲೆ ಬಚ್ಕೊಳ್ಳೋ ಮಟ್ಟ ಟೈಮ ಆಗ್ಬಿಡ್ತೈತ್ರಿ. ಏನಾಗಲ್ಲ ನಡ್ರಿ, ಜಲ್ದಿ ಹೋಗ್ಬರೋಣ. ಬಚ್ಕೊಂಡಿದ್ರೆ ಆಗೋದು, ಚಂದಾಗಿ ತಲೆ ಬಾಚಿ ಹೂವು ಮುಡ್ಕೊಂಡ್ರೆ ಎಷ್ಟು ಚಂದ ಕಾಣ್ತೈತಿ ಗೊತ್ತೇ. ಬ್ಯಾಗ್ ಕೊಡೋದು ಅದೇನು ವಜೆ ಇಲ್ರಿ, ನಾನು ತಗೋತೀನಿ ನಡ್ರಿ. ಹ್ಞೂ ಆಯ್ತು ಬಾ, ದಾರಾಗ ನಾನು ಸ್ವಲ್ಪ ನೀನು ಸ್ವಲ್ಪ ತಗೊಳ್ಳೋಣಂತ.
ಅತ್ತೆ ಅಲ್ಲಿ ನೋಡ್ರಿ, ಮುಂದಕ್ಕೆ ನಾಯಿ ಐತೆ. ಅದೇನು ಮಾಡಲ್ಲ, ಸೈಡಿಂದ ಬಾ. ಏ ಹಚ್ಚ ಹಚ್ಚ. ಓ ಮನುಷ್ಯರ ಗುರ್ತು ಸಿಗತ್ತಿಲ್ಲೇನು? ಹಚ್ಚ ಹಚ್ಚ, ಏನು ಮಾಡಲ್ಲ, ನಡಿ ನೀನು. ಹಾಂ ನಡಿಯವ, ಎಷ್ಟು ಲಘುನ ಮಾಡ್ಕೊಂಡು ಬರ್ತೀವಂದ್ರೂ ನೋಡಿ ಇಷ್ಟೊತ್ತಾಯ್ತು. ಗಂಗಾ, ಪಾರ್ಲೇಜಿ ಬಿಸ್ಕೆಟ್ ಬಂಡಲ್ ಇತ್ತಲ್ಲ, ಹಾಕೋಬೇಕಿತ್ತಂದು ಹೇಳೋಣ ಅನ್ಕೊಂಡೆ, ನಾನು ಯಾವುದೋ ದ್ಯಾಸಲ್ಲಿ ಮರ್ತ ಬಿಟ್ನಿ ನೋಡಿ. ಪಾರ್ಲೇಜಿ ಬಿಸ್ಕೆಟ್ ಹಾಕೊಂಡೇನು ಬರ್ರಿ, ರೊಟ್ಟಿ ಹಾಕ್ಬೇಕಾದ್ರೆ ಡಬ್ಬಿ ಮೇಲೆ ಇತ್ತರೆ ಹಂಗ ಒಂದು ಹಾಕೊಂಡೆ. ಹೌದೇನು, ಚಲೋ ಆತ್ ನಡಿಯವ, ನೆನಪು ಮಾಡಿ ಹಾಕೊಂಡು ಚಲೋ ಮಾಡಿದೆ ನೋಡಿ. ನಾನು ಮತ್ತೆ ಎಲ್ಲಿ ಆಯ್ತ ಇಲ್ಲ ಅಂದು ನಿನಗೆ ಹೇಳೋದ ಮರ್ತಿದ್ನಿ. ಚಲೋ ಆತ್ ನಡಿ, ಪಾಪ ತಿಂತೈತಿ. ಗಂಗಾ ಹುಷಾರವ, ಕಾಲಾಗ ನೋಡ್ಕೊಂಡು ನಡಿ. ಹ್ಞೂ ಆಯ್ತು ರೀ ಅತ್ತೆ, ನಡಿ ಜಲ್ದಿ ನೋಡೋಣ ಏನೇನು ಮಾಡತೈತೆ ಏನೋ. ನಾವು ಬರೋದು ಲೇಟ್ ಆಗಿಬಿಡುತ್ತೆ. ಆ ಅಜ್ಜಿ ಎಂಟು ಗಂಟೆಗೆ ಅಂದ್ರೆ ರೊಟ್ಟಿ ತಿಂದ್ಬಿಡ್ತೈತಿ. ರೊಟ್ಟಿ ತಿಂದಾದ್ಮೇಲೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೈತಿ. ಇಷ್ಟೊತ್ತಿಗಾಗಲೇ ಎಲ್ಲ ಅಡುಗೆನ ಮಾಡೈತೇನಪ್ಪ. ಅಷ್ಟು ಜಲ್ದಿ ಅಡುಗೆ ಮಾಡ್ಕೋತಾರ್ರಿ? ಹ್ಞೂ ಗಂಗಾ, ನಾವಾದ್ರೆ ಟೈಮ್ ತಪ್ಪಿಸಿ ಊಟ ಮಾಡ್ತೀವಿ. ಆ ಅಜ್ಜಿ ಹಂಗಲ್ಲ, ಟೈಮಿಗೆ ಸರಿಯಾಗಿ ಅಡುಗೆ ಮಾಡಿಟ್ಟು ಟೈಮಿಗೆ ಸರಿಯಾಗಿ ಊಟ ಮಾಡಿಬಿಡ್ತೈತೆ. ಅದಕ್ಕೆ ಅಷ್ಟು ಗಟ್ಟಿ ಐತೆ. ನಾವು ಅಷ್ಟು ಗಟ್ಟಿ ಬರ್ತೀವೋ ಇಲ್ಲವ ನೋಡಿ. ಇವಾಗಲೇ ಎಷ್ಟು ಮೈ ಉಕ್ಕೊಂಡ್ಬಿಟ್ಟೈತೆ ನಮ್ದು. ಟೈಮಿಗೆ ಸರಿಯಾಗಿ ತಿಂದ್ರೆ ಯಾವ ರೋಗನೂ ಬರಲ್ಲ, ಏನೂ ಬರಲ್ಲ ನೋಡಿ. ನೀವು ಗಟ್ಟಿನೇ ಇದ್ರ ಬರ್ರಿ. ಹಾಂ, ಏನು ಗಟ್ಟಿ ಇದೀನೋ ಏನೋ, ಮನೆಯಿಂದ ಇಲ್ಲಿ ಮಠ ನಡ್ಕೊಂಡು ಬರೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ. ಅತ್ತೆ, ಆ ಅಜ್ಜಿ ಇರೋ ಗುಡಿಸ್ಲು ಇದೆ ರೀ? ಹ್ಞೂ ಗಂಗಾ, ಆ ಅಜ್ಜಿ ಇರೋದಿದ್ದ ಆರಾಮನಾಗ ನೋಡು. ಗಂಗಾ ಕಾಲಾಗ ನೋಡ್ಕೊಂಡು ಬಾ. ಹೌದ್ರಿ? ಹ್ಞೂ ಬಾ. ಕೆಂಪಜ್ಜಿ, ಕೆಂಪಜ್ಜಿ, ನಾನು ಗಿರಿಜಾ ಬಂದೀನಿ.
ಗಿರಿಜಾ ಮಗಳ, ಒಳಗೆ ಬಾರವ.
ಹ್ಞೂ ಬಂದ್ವಿ ಇರು. ಗಂಗಾ, ಬಕೆಟಲ್ಲಿ ನೀರೈತೆ, ಕಾಲ್ ಮ್ಯಾಗ ಹಾಕೊಂಡು ಹೋಗು ನಡಿ. ಏನು ಮಾಡತ್ತಿ?
ಹ್ಞೂ ಏನಿಲ್ಲ ಮಗಳ, ಈಗ ಅಡುಗೆ ಮಾಡೋಣಂತ ಹೊರಟಿದ್ನಿ, ಅಷ್ಟರಲ್ಲಿ ನೀನು ಬಂದೆ ನೋಡು. ಬಾ ಮಗಳ ಬಾ.
ಹೌದೇನು? ನೋಡು ಗಂಗಾ, ನಾನು ಹೇಳಿಲ್ಲ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೈತಿ. ಬಾ ಬಾ, ಅಡುಗೆ ಏನು ಮಾಡೋದು ಬೇಡ, ರೊಟ್ಟಿ ತಗೊಂಡ್ ಬಂದೀನಿ ಬಾ.
ಹ್ಞೂ ಗಿರಿಜಾ, ಯಾರೀ ಹುಡುಗಿ?
ನನ್ನ ಸೊಸೆ ಕೆಂಪಜ್ಜಿ. ರಾಜು ಇಲ್ಲ, ರಾಜು ಹೆಂಡ್ತಿ.
ರಾಜು ಹೆಂಡ್ತಿ ನೋಡೇ ಇಲ್ಲ ನನ್ನ ಮಗಳು. ಬರೋಣ ಅನ್ಕೊಂಡ್ರೆ ನಡಿಯಕ್ಕೆ ಬರಲ್ಲ, ಅಷ್ಟು ದೂರ ಏನಿಲ್ಲ ನನ್ನ ಕೈಯಲ್ಲಿ. ಹ್ಞೂ
ಅಜ್ಜಿ ಆರಾಮಿದ್ದೀರಿ?
ಹ್ಞೂ ಮಗಳ, ನಾನು ಆರಾಮಿದ್ದೀನಿ. ನೀನು?
<laughs> ನಾನು ಆರಾಮಿದ್ದೀನಿ ಅಜ್ಜಿ.
ಚಾಪೆ ಮೇಲೆ ಕುತ್ಕೋ ಹೋಗಿ ಮಗಳ, ಚಹಾ ಮಾಡ್ತರ್ತೀನಿ.
ಚಾ ಏನೀಗ ಅರ್ಜೆಂಟ್ ಇಲ್ಲ, ರೊಟ್ಟಿ ತಿನ್ಬಾ ಮೊದಲು, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ ತಂದೀವಿ. ಅಜ್ಜಿ ನಾನು ಚಾ ಮಾಡ್ಕೊಂಡು ಬರ್ತೀನಿ, ನೀವು ರೊಟ್ಟಿ ತಿನ್ ಬರ್ರಿ.
ಇಷ್ಟು ಚಿಕ್ಕ ವಯಸ್ಸಿನಾಗ ಏನು ಗೌರವ, ಏನು ನಯ್ಯ ನಾಜೂಕು ನನ್ನ ಮಗಳೇ. ನಂದೇ ದೃಷ್ಟಿ ತಾಗ್ತೈತೆ, ಗೊಂಬೆ ಗೊಂಬೆ ಇದ್ದಂಗಿದೆ. ಗಿರಿಜಾ, ನಿನ್ನ ಸೊಸೆ ಭಾರಿ ಒಳ್ಳೆಯವಳಮ್ಮ. ಹ್ಞೂ ನಂದು ದೃಷ್ಟಿ ತಾಗ್ತೈತೆ, ಇರು ನನ್ನ ಬಂಗಾರ.
ರೊಟ್ಟಿ ತಿನ್ಬಾ ಮೊದಲು, ಬಿಸಿ ಇದಾವ. ಗಂಗಾ, ಏನಾದ್ರು ತಟ್ಟೆ ಇದ್ರೆ ತಟ್ಟೆ ತಗೊಂಡ್ ಬಾ ಇಲ್ಲಿ. ಆಯ್ತು ರೀ ಅತ್ತೆ. ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿದ್ದೆ?
ಅವತ್ತು ನೀನು ಕೊಟ್ಟಿದ್ದು ಉಪ್ಪಿಟ್ಟಿನ ರವೆ ಇದ್ದು ಅದನ್ನು ಹುರಿದು ಉಪ್ಪಿಟ್ಟು ಮಾಡಿದ್ನಿ ನೋಡು.
ನಾನು ಕೊಟ್ಟು ಎಷ್ಟು ತಿಂಗಳಾಯ್ತು? ಸುಮಾರು ಎರಡು ಮೂರು ತಿಂಗಳಾಗಕ್ಕೆ ಬಂತು. ಅವಾಗಿಂದ ಇನ್ನೂ ಮಟ ಇಟ್ಕೊಂಡೆ. ಹುಳ ಗಿಳ ಆಗಿದಾವೇನೋ ಅದ್ರಲ್ಲಿ? ಕೊಡಿಲ್ ನೋಡೋಣ, ಹಸಾವ ಮಾಡ್ಕೊಡ್ತೀನಿ.
ಇಲ್ಲ ಮಗಳ, ಎಲ್ಲ ನೋಡ್ಕೊಂಡ ಮಾಡಿದ್ನಿ, ಏನು ಹುಳ ಪಳ ಆಗಿರಲಿಲ್ಲ. ಇವತ್ತು ಖಾಲಿ ಆಯ್ತು.
ಹ್ಞೂ, ಖಾಲಿ ಆಯ್ತು. ಆದ್ರೆ ಎಷ್ಟು ಹುಳ ಇದು ಯಾರಿಗೆ ಗೊತ್ತು ಅದ್ರಲ್ಲಿ? ಏನಾದ್ರೂ ಹಸಪಸ ಮಾಡೋದಿದ್ರೆ ಇಲ್ಲ ಅಡ್ಡಾಡ್ತೀನಿ, ಹೇಳು ಮಾಡ್ಕೊಡ್ತೀನಿ. ಏನೇನೋ ಮತ್ತೆ ಹುಳ ಪಳ ಇರೋ ತಿನ್ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು. ಬಾ ರೊಟ್ಟಿ ತಿನ್ಬಾ.
ಹ್ಞೂ, ಹೇಳ್ತೀನಿ ತಗೊಳವ.
ಅತ್ತೆ, ಆ ಬ್ಯಾಗ್ ಕೊಡ್ರಿ ಇಲ್ಲ, ಅಲ್ಲೇ ತಟ್ಟಾಗ ಹಾಕೊಡ್ತೀನಿ. ಚಾಗಿಟ್ಟಿನಿ. ಹ್ಞೂ ಇತ್ತು ತಗೋ, ಚಾಗಿಟ್ಟಿ. ಹ್ಞೂ ಗಂಗಾ, ರೊಟ್ಟಿ ಭಾಳ ಕೊಡಬೇಡ, ಒಂದೇ ಒಂದು ರೊಟ್ಟಿ ಹಾಕಿ ಇಷ್ಟೇ ಇಷ್ಟು ಪಲ್ಯ ಹಾಕೊಡು. ಮತ್ತು ತಿನ್ನಲ್ಲ ಜಾಸ್ತಿ, ತಿಂದ್ರೆ ಏನು ಒಂದು ರೊಟ್ಟಿ ತಿಂತೈತೆ. ಹಾಂ, ಒಂದೇ ಒಂದು ರೊಟ್ಟಿ ಹಾಕೊಡು. ಹ್ಞೂ ಆಯ್ತು ರೀ ಅತ್ತೆ. ಏ ಟೀ ಕಟ್ಟೈತೆ, ಉರಿ ಭಾಳ ಆಗ್ಬಿಟ್ಟೈತೆ. ಕ್ಯಾಟ್ಲಲ್ಲಿ ಹಾಲು ಹಾಕೊಂಡು ತಂದಿದ್ವಿ, ಉರುಡೈತೆ ಏನೋ ನೋಡು ನೀರು.
ರೊಟ್ಟಿ ಜೋಡಿ ಪಲ್ಯ ಯಾವ್ದು ಮಾಡ್ಕೊಂಡು ಬಂದೆ?
ರೊಟ್ಟಿ ಜೋಡಿ ಇದು ಅಲಸಂದಿ ಕಾಳು ಪಲ್ಯ.
ಅಲಸಂದಿ ಕಾಳು ಈ ವರ್ಷವು?
ಈ ವರ್ಷದವಲ್ಲ ಅಲಸಂದಿ ಕಾಳು, ಹೋದ ವರ್ಷದವು ಇದು ಸ್ವಲ್ಪ ಇನ್ನೇನು ಖಾಲಿ ಆಗಕ್ಕೆ ಬಂದ. ನೀವೊಂದು ಸ್ವಲ್ಪ ಕೊಟ್ಟು ಖಾಲಿ ಮಾಡ್ಬೇಕು ಅವನೇ. ಈ ವರ್ಷದವು ಮೊನ್ನೆ ಎಲ್ಲ ಹೋಗಿ ಅಲಸಂದಿ ಕಾಯಿ ಕಿತ್ಕೊಂಡು ಬಂದ್ವಿ. ಬಂದು ಕನ್ನದಾಗ ಹಾಕಿದೀವಿ ನೋಡಿ, ಒಣಗ್ಲಿ ಅಂತ ಬಿಟ್ಟಿವಿ. ಇವತ್ತು ಹೋಗಿ ಅದ ಅದ ಕೆಲಸ ಆಯ್ತು. ಇವತ್ತು ಹೋಗಿ ಬಡ್ದು ಎಷ್ಟೊತ್ತಾದ್ರೂ ಎಲ್ಲ ಚಪ್ಪರಿಸಿ ಚೀಲದಾಗ ಹಾಕಿಡ್ಬೇಕು. ಅಜ್ಜಿ ಇದು ತಗೊಳ್ರಿ.
ಹ್ಞೂ ಕೊಡು. ಗಿರಿಜಾ ತಗೋ ಮಗಳ, ನೀನು ತಿನ್ನು.
ನಂಗೆ ಬೇಡ, ನೀನು ತಿನ್ನು, ನಾವು ಬರ್ಬೇಕಾದ್ರೆ ತಿಂದು ಬಂದ್ವಿ. ಅತ್ತೆ ಟೀ ಸೋಸ್ಲಿ ರೀ? ಬ್ಯಾಡ್ನಿಂದ ರೊಟ್ಟಿ ತಿನ್ಲಿ ಮೊದಲು, ಮತ್ತೆ ಆಗ್ಲೆಲ್ಲ ಬಿಸಿ ಮಾಡೋದಾಕೈತೆ. ಕಟ್ಟಿಗೆ ಎಳೆ ಅವನು. ಆಯ್ತು ತಗೊಳ್ರಿ. ಪಲ್ಯ ಹೆಂಗೈತೆ?
ಚಲೋ ಆಗೈತೆ ನನ್ನ ಮಗಳೇ.
ಹ್ಞೂ ತಿನ್ನು, ಹೊಟ್ಟೆ ತುಂಬ ತಿನ್ನು. ಬೇಕಿದ್ರೆ ಇನ್ನೊಂದು ರೊಟ್ಟಿ ಹಾಕು. ನಾನು ಮಾಡಿಲ್ಲ ಪಲ್ಯ, ನನ್ನ ಸೊಸೆ ಮಾಡಿದಾಳೆ ನೋಡಿ.
ಹೌದೇನು? ಬೇಡ ಗಿರಿಜಾ, ಸಾಕು.
ಸಾಕಾ? ಹ್ಞೂ ಸಾಕು ಬಿಡು ಗಂಗಾ, ಸಾಕಂತ ಬಿಡು. ಡಬ್ಬ್ಯಾಗ ಹಾಕಿಡು, ರಾತ್ರಿಗೆ ಬಿಸಿ ಮಾಡಿ ತಿಂತೈತಿ. ಇನ್ನೊಂದು ಎರಡು ಮೂರು ರೊಟ್ಟಿ ಇದಾವೆ, ರಾತ್ರಿಗೆ ಬಿಸಿ ಮಾಡ್ಕೊಂಡು ತಿನ್ನು ಅವನು. ಹ್ಞೂ ಪಲ್ಯನೂ ಐತೆ ನೋಡು, ಪಲ್ಯನೂ ಒಂಚೂರು ಬಿಸಿ ಇಟ್ಕೋ, ಇಲ್ಲಾಂದ್ರೆ ಬಿಸಿ ಮಾಡಂದ್ರೆ ನಮ್ಮ ಗಂಗಾ ಬಿಸಿ ಮಾಡ್ತಾಳೆ ಈಗ.
ಹ್ಞೂ ಆಯ್ತವ.
ಅಜ್ಜಿ ಇದು ತಗೊಳ್ರಿ ಚಾ, ಬಿಸಿ ಐತೆ, ಮೆಲ್ಲಕ್ಕೆ ಇಟ್ಕೋರಿ. ಹ್ಞೂ ಇರಿ, ಬಿಸ್ಕೆಟ್ ಕೊಡ್ತೀನಿ.
ಬಿಸ್ಕೆಟ್ ಅದು ಏನು ಬೇಡ ಮಗಳೇ, ಹಂಗೆ ಎತ್ತಿಡು, ಬೆಳಗ್ಗೆ ತಿಂತೀನಿ. ಈಗ ರೊಟ್ಟಿ ತಿಂದೀನಿ, ಬೇಡ.
ಗಂಗಾ ಬ್ಯಾಡ ತಗೋ, ಈಗ ರೊಟ್ಟಿ ತಿಂದೈತೆ. ಹಂಗ ಬಿಸ್ಕೆಟ್ ಬಂದಲ್ಲ ಎತ್ತಿಡು, ಬೆಳಗ್ಗೆ ತಿಂತೈತೆ. ಚಾ ಒಂದು ಕೊಡು ನನಗೆ. ಹ್ಞೂ ಆಯ್ತು ರೀ.
ಅತ್ತೆ, ಚಾ ಹೆಂಗಾಗೈತ್ರಿ? ಚಲೋ ಆಗೈತೆ ಗಂಗಾ, ಒಂಚೂರು ಸಪ್ಪೆ ಆಗೈತಲ್ರಿ? ಅಷ್ಟೇನು ಸಪ್ಪೆ ಅನ್ಸತ್ತಿಲ್ಲ ತಗೋ, ಕರೆಕ್ಟಾಗಿ ಆಗೈತಿ. ಅಜ್ಜಿಗೆ ಹಿಂಗ ಬೇಕು. ಹೌದ್ರಿ, ನಾನು ಸಕ್ಕರೆ ಒಂಚೂರು ಕಡಿಮೆನ ಹಾಕಿದ್ನಿ ರೀ. ಚಲೋ ಆತ್ ತಗೋ. ಈ ಅಜ್ಜಿ ಸಿಹಿ ಕುಡಿಯಲ್ಲ, ಸಪ್ಪೆನ ಕುಡಿತೈತಿ. ಆದಷ್ಟು ಸಕ್ಕರೆ ಕಡಿಮೆನ ಹಾಕಿ ಮಾಡ್ಕೊಡ್ತೀನಿ ನಾನು ಯಾವಾಗಾದ್ರೂ ಬಂದ್ರೆ. ಹೌದ್ರಿ? ಹೌದು ಗಂಗಾ.